ಅಚ್ಚ ಕನ್ನಡದ ಮೊದಲ ದೊರೆ ಯಾರು? ಮಯೂರವರ್ಮ. ಕನ್ನಡದ ಮೊದಲ ಕವಿ ಯಾರು? ಪಂಪ. ಕನ್ನಡದ ಮೊದಲ ಶಾಸನ ಯಾವುದು? ಹಲ್ಮಿಡಿ ಶಾಸನ. ತ್ರಿಪದಿ ಛಂದಸ್ಸಿನ ಮೊದಲ ಬಳಕೆ ಯಾವುದು? ಬಾದಾಮಿಯ ಕಪ್ಪೆ ಅರಭಟ್ಟನ ಶಾಸನ. ಕನ್ನಡದ ಮೊದಲ ಲಕ್ಷಣ ಗ್ರಂಥ ಯಾವುದು? ಕವಿರಾಜಮಾರ್ಗ. ಕನ್ನಡದ ಮೊದಲ ಕಾವ್ಯ ಯಾವುದು? ಆದಿಪುರಾಣ. ಕನ್ನಡದ ಮೊದಲ ಗದ್ಯಕೃತಿ ಯಾವುದು? ವಡ್ಡಾರಾಧನೆ. ಕನ್ನಡದ ಮೊದಲ ನಾಟಕ ಯಾವುದು? ಮಿತ್ರವಿಂದ ಗೋವಿಂದ. ಕನ್ನಡದ ಮೊದಲ ಸಾಮಾಜಿಕ ನಾಟಕ ಯಾವುದು? ಇಗ್ಗಪ್ಪ ಹೆಗ್ಗಡೆಯ ವಿವಾಹ ಪ್ರಹಸನ. ಕನ್ನಡದ ಮೊದಲ ಕಾದಂಬರಿ ಯಾವುದು? ಪರಮಾರ್ಥ ಗುರು. ಕನ್ನಡದ ಮೊದಲ ಸ್ವತಂತ್ರ ಸಾಮಾಜಿಕ ಕಾದಂಬರಿ ಯಾವುದು? ಇಂದಿರಾಬಾಯಿ. ಕನ್ನಡದ ಮೊದಲ ಪತ್ತೇದಾರಿ ಕಾದಂಬರಿ ಯಾವುದು? ಚೋರಗ್ರಹಣ ತಂತ್ರ. ಕನ್ನಡದ ಮೊದಲ ಐತಿಹಾಸಿಕ ಕಾದಂಬರಿ ಯಾವುದು? ವಿಕ್ರಮಾರ್ಜುನ ವಿಜಯ. ಕನ್ನಡದಲ್ಲಿ ಮೊದಲು ಕತೆ ಬರೆದವರು ಯಾರು? ಪಂಜೆ ಮಂಗೇಶರಾಯರು. ಕನ್ನಡದ ಮೊದಲ ಕಿರುಕತೆ ಯಾವುದು? ಗರಡಿಮನೆ. ಕನ್ನಡದ ಮೊದಲ ಕಥಾ ಸಂಕಲನ ಯಾವುದು? ಗರಡಿಮನೆ ಕತೆಗಳು. ಕನ್ನಡದ ಮೊದಲ ಕವಯಿತ್ರಿ ಯಾರು? ಅಕ್ಕಮಹಾದೇವಿ. ಕನ್ನಡದ ಮೊದಲ ಮಹಿಳಾ ವಚನಕಾರ್ತಿ ಯಾರು? ಅಕ್ಕಮಹಾದೇವಿ. ಕನ್ನಡದ ಮೊದಲ ಮಹಮ್ಮದೀಯ ಕವಿ ಯಾರು? ಶಿಶುನಾಳ ಶರೀಫ. ಕನ್ನಡದ ಮೊದಲ ಪ್ರೇಮಗೀತೆಗಳ ಸಂಕಲನ ಯಾವುದು? ಒಲುಮೆ. ಕನ್ನಡದ ಮೊದಲ ಛಂದೋಗ್ರಂಥ ಯಾವುದು? ಛಂದೋಂಬುಧಿ. ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ ಯಾವುದು? ಜಾತಕ ತಿಲಕ. ಕನ್ನಡದ ಮೊದಲ ಗಣಿತಶಾಸ್ತ್ರ ಗ್ರಂಥ ಯಾವುದು? ವ್ಯವಹಾರ ಗಣಿತ. ಕನ್ನಡದ ಮೊದಲ ವೈದ್ಯ ಗ್ರಂಥ ಯಾವುದು? ಗೋವೈದ್ಯ. ಕನ್ನಡದ ಮೊದಲ ವಿಶ್ವಕೋಶ ಯಾವುದು? ವಿವೇಕ ಚಿಂತಾಮಣಿ. ಕನ್ನಡದ ಮೊದಲ ನಿಘಂಟು ವ್ಯಾಕರಣ ಗ್ರಂಥ ಯಾವುದು? ಶಬ್ದಮಣಿ ದರ್ಪಣ. ಕನ್ನಡದ ಮೊದಲ kannada ಇಂಗ್ಲಿಷ್ ನಿಘಂಟು ರಚಿಸಿದವರು ಯಾರು? R.F. Kittel. ಕನ್ನಡದಲ್ಲಿ ಮೊದಲು ಅಚ್ಚಾದ ಕೃತಿ ಯಾವುದು? A Grammar of the Kannada Language. ಕನ್ನಡದ ಮೊದಲ ಪತ್ರಿಕೆ ಯಾವುದು? ಮಂಗಳೂರು ಸಮಾಚಾರ. ಕನ್ನಡದ ಮೊದಲ ಪತ್ರಿಕಾ ಸಂಪಾದಕ ಯಾರು? ಹೆರ್ಮನ್ ಮೊಗ್ಲಿಂಗ್. ಹೊಸಗನ್ನಡ ಶಬ್ದವನ್ನು ಮೊದಲು ಬಳಸಿದವರು ಯಾರು? ಚಂದ್ರರಾಜ. ಹೊಸಗನ್ನಡದ ಮೊದಲ ಮಹಾಕಾವ್ಯ ಯಾವುದು? ಶ್ರೀರಾಮಾಯಣ ದರ್ಶನಂ. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು ಯಾರು? ಎಚ್.ವಿ. ನಂಜುಂಡಯ್ಯ. ಕನ್ನಡದ ಮೊದಲ ಸ್ನಾತಕೋತ್ತರ ಪದವೀಧರ ಯಾರು? ಆರ್. ನರಸಿಂಹಾಚಾರ್. ಕನ್ನಡದ ಮೊದಲ ವಚನಕಾರ ಯಾರು? ದೇವರ ದಾಸಿಮಯ್ಯ. ಪಂಪ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? ಕುವೆಂಪು. Karnataka ರತ್ನ ಪ್ರಶಸ್ತಿ ಪಡೆದ ಮೊದಲ ಕವಿ ಯಾರು? ಕುವೆಂಪು. ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಯಾರು? ಕುವೆಂಪು. ಕನ್ನಡದ ಮೊದಲ ಪ್ರಾಧ್ಯಾಪಕರು ಯಾರು? ಟಿ.ಎಸ್. ವೆಂಕಣ್ಣಯ್ಯ. ಕನ್ನಡದಲ್ಲಿ ರಚಿತಗೊಂಡ ಮೊದಲ ರಗಳೆ ಯಾವುದು? ಮಂದಾನಿಲ ರಗಳೆ. ಕನ್ನಡದ ಮೊದಲ ಹಾಸ್ಯ ಪತ್ರಿಕೆ ಯಾವುದು? ವಿಕಟ ಪ್ರತಾಪ. ಕನ್ನಡದ ಮೊದಲ ಹಾಸ್ಯ ಲೇಖಕಿ ಯಾರು? ಟಿ. ಸುನಂದಮ್ಮ. ಕನ್ನಡದ ಮೊದಲ ಕಾವ್ಯ ನಾಟಕಕಾರ ಯಾರು? ಟಿ.ಪಿ. ಕೈಲಾಸಂ. ಕನ್ನಡದ ಮೊದಲ ವೀರಗಲ್ಲು ಯಾವುದು? ತಮ್ಮಟಗಲ್ಲು ಶಾಸನ. ಮೊದಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದ ಸ್ಥಳ ಮತ್ತು ವರ್ಷ? ಬೆಂಗಳೂರು, 1915.
ಭಾರತದ ಪ್ರಸ್ತುತ ರಾಷ್ಟ್ರಪತಿ ಯಾರು? ದ್ರೌಪದಿ ಮುರ್ಮು. ಭಾರತದ ಪ್ರಸ್ತುತ ಪ್ರಧಾನಮಂತ್ರಿ ಯಾರು? ನರೇಂದ್ರ ಮೋದಿ. ಭಾರತದ ರಾಷ್ಟ್ರಗೀತೆ ರಚಯಿತೃ ಯಾರು? ರವೀಂದ್ರನಾಥ್ ಟ್ಯಾಗೋರ್. ಭಾರತದ ರಾಷ್ಟ್ರೀಯ ಹೂವು ಯಾವುದು? ಕಮಲ. ಭಾರತದ ರಾಷ್ಟ್ರ ಪಶು ಯಾವುದು? ಹುಲಿ. ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ನವಿಲು. ಭಾರತದ ರಾಷ್ಟ್ರೀಯ ಕ್ರೀಡೆ ಯಾವುದು? ಹಾಕಿ. ಭಾರತದ ಅತಿ ಉದ್ದದ ನದಿ ಯಾವುದು? ಗಂಗಾ. ಭಾರತದ ಅತಿ ದೊಡ್ಡ ರಾಜ್ಯ ವಿಸ್ತೀರ್ಣದಲ್ಲಿ ಯಾವುದು? ರಾಜಸ್ಥಾನ. ಭಾರತದ ಅತಿ ಚಿಕ್ಕ ರಾಜ್ಯ ಯಾವುದು? ಗೋವಾ. ಭಾರತದ ಅತಿ ದೊಡ್ಡ ಅಣೆಕಟ್ಟು ಯಾವುದು? ಹಿರಾಕುಡ್ ಅಣೆಕಟ್ಟು. ಭಾರತದ ಅತಿ ಎತ್ತರದ ಜಲಪಾತ ಯಾವುದು? ಜೋಗ ಜಲಪಾತ. ಭಾರತದ ಅತಿ ದೊಡ್ಡ ಸರೋವರ ಯಾವುದು? ಚಿಲಿಕಾ ಸರೋವರ. ಭಾರತದ ಅತಿ ಹಳೆಯ ಬ್ಯಾಂಕ್ ಯಾವುದು? State Bank of India. ಭಾರತದ ರಾಜಧಾನಿ ಯಾವುದು? ನವದೆಹಲಿ. Karnataka ದ ರಾಜಧಾನಿ ಯಾವುದು? ಬೆಂಗಳೂರು. Karnataka ದ ಮುಖ್ಯಮಂತ್ರಿ ಯಾರು? ಸಿದ್ದರಾಮಯ್ಯ. Karnataka ದ ರಾಜ್ಯಪಾಲ ಯಾರು? ತಾವರ್ ಚಂದ್ ಗೆಹ್ಲೋಟ್. Karnataka ದ ರಾಜ್ಯ ಹೂವು ಯಾವುದು? ಕಮಲ. Karnataka ದ ರಾಜ್ಯ ಮರ ಯಾವುದು? ಚಂದನ. Karnataka ರಾಜ್ಯ ಪಕ್ಷಿ ಯಾವುದು? ನೀಲಕಂಠ. Karnataka ರಾಜ್ಯ ಪ್ರಾಣಿ ಯಾವುದು? ಆನೆ. ಭಾರತೀಯ ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷ ಯಾರು? Doctor B R. Ambedkar. ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? ಜವಾಹರಲಾಲ್ ನೆಹರು. ಭಾರತದ ಮೊದಲ ರಾಷ್ಟ್ರಪತಿ ಯಾರು? ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಭಾರತದ ಕರೆನ್ಸಿ ಏನು? ರೂಪಾಯಿ. ಭಾರತದ ಕಾಲಮಾನ ಯಾವುದು? Indian Standard Time. ಭಾರತೀಯ ಸಂವಿಧಾನ ಜಾರಿಗೆ ಬಂದ ದಿನ ಯಾವುದು? 26 ಜನವರಿ 1950. ಭಾರತದ ಸ್ವಾತಂತ್ರ್ಯ ದಿನ ಯಾವುದು? 15 ಆಗಸ್ಟ್. ಭಾರತದ ಗಣರಾಜ್ಯ ದಿನ ಯಾವುದು? 26 ಜನವರಿ. ಭಾರತದ ಅತಿ ದೊಡ್ಡ ಬಂದರು ಯಾವುದು? ಮುಂಬೈ. ಭಾರತದ ಅತಿ ದೊಡ್ಡ ಉದ್ಯಾನವನ ಯಾವುದು? ಹೇಮಿಸ್ ರಾಷ್ಟ್ರೀಯ ಉದ್ಯಾನವನ. ಭಾರತದ ಮೊದಲ ಉಪಗ್ರಹ ಯಾವುದು? ಆರ್ಯಭಟ. ಭಾರತದ ಮೊದಲ ರಾಕೆಟ್ ಉಡಾವಣೆ ಕೇಂದ್ರ ಯಾವುದು? ತುಂಬಾ, ಕೇರಳ. ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಯಾವುದು? ಇಸ್ರೋ. ಭಾರತದ ಮೊದಲ ಗಗನಯಾತ್ರಿ ಯಾರು? ರಾಕೇಶ್ ಶರ್ಮಾ. ಭಾರತದ ಅತಿ ದೊಡ್ಡ ಸಾಗರ ಯಾವುದು? ಪೆಸಿಫಿಕ್ ಸಾಗರ. ಭಾರತದ ಅತಿ ದೊಡ್ಡ ದ್ವೀಪ ಯಾವುದು? ಅಂಡಮಾನ್ ನಿಕೋಬಾರ್. ಭಾರತದ ಅತಿ ದೊಡ್ಡ ಮರುಭೂಮಿ ಯಾವುದು? ಥಾರ್ ಮರುಭೂಮಿ. ಭಾರತೀಯ ಸಂಸತ್ತಿನ ಕೆಳಸದನ ಯಾವುದು? ಲೋಕಸಭೆ. ಭಾರತೀಯ ಸಂಸತ್ತಿನ ಮೇಲ್ಸದನ ಯಾವುದು? ರಾಜ್ಯಸಭೆ. ಭಾರತದ ಮೊದಲ ಚುನಾವಣಾ ಆಯುಕ್ತ ಯಾರು? ಸುಕುಮಾರ್ ಸೇನ್. ಭಾರತದ ಮೊದಲ ಯೋಜನಾ ಆಯೋಗ ಅಧ್ಯಕ್ಷ ಯಾರು? ಜವಾಹರ್ಲಾಲ್ ನೆಹರು. ಭಾರತದ ಮೊದಲ ಹಣಕಾಸು ಸಚಿವ ಯಾರು? ಆರ್.ಕೆ. ಷಣ್ಮುಗಂ ಚೆಟ್ಟಿ. ಭಾರತದ ಮೊದಲ ಗೃಹ ಸಚಿವ ಯಾರು? ಸರ್ದಾರ್ ವಲ್ಲಭಭಾಯಿ ಪಟೇಲ್. ಭಾರತದ ಮೊದಲ ರಕ್ಷಣಾ ಸಚಿವ ಯಾರು? ಬಲದೇವ್ ಸಿಂಗ್. ಭಾರತದ ಮೊದಲ ಶಿಕ್ಷಣ ಸಚಿವ ಯಾರು? ಮೌಲಾನಾ ಅಬುಲ್ ಕಲಾಂ ಆಜಾದ್. ಭಾರತದ ಮೊದಲ ಲೋಕಸಭಾ ಸ್ಪೀಕರ್ ಯಾರು? ಜಿ.ವಿ. ಮಾವಲಂಕರ್. ಭಾರತದ ಮೊದಲ ಮಹಿಳಾ ಲೋಕಸಭಾ ಸ್ಪೀಕರ್ ಯಾರು? ಮೀರಾ ಕುಮಾರ್. ಭಾರತದ ಮೊದಲ ರಾಷ್ಟ್ರೀಯ ಚಿಹ್ನೆ ಯಾವುದು? ಅಶೋಕ ಸ್ತಂಭ. ವಿಶ್ವದ ಅತಿ ಎತ್ತರದ ಕಟ್ಟಡ ಯಾವುದು? ಬುರ್ಜ್ ಖಲೀಫಾ. ವಿಶ್ವದ ಅತಿ ಉದ್ದದ ಸುರಂಗ ಯಾವುದು? ಗೋಥಾರ್ಡ್ ಬೇಸ್ ಟನಲ್. ವಿಶ್ವದ ಅತಿದೊಡ್ಡ ಗೋಡೆ ಯಾವುದು? ಚೀನಾ ಮಹಾಗೋಡೆ. ವಿಶ್ವದ ಅತಿ ಎತ್ತರದ ಜಲಪಾತ ಯಾವುದು? ಏಂಜಲ್ ಜಲಪಾತ. ವಿಶ್ವದ ಅತಿ ದೊಡ್ಡ ಪಕ್ಷಿ ಯಾವುದು? ಆಸ್ಟ್ರಿಚ್.
ವಿಶ್ವದ ಅತಿ ಸಣ್ಣ ಪಕ್ಷಿ ಯಾವುದು? Humming bird. ವಿಶ್ವದ ಅತಿ ದೊಡ್ಡ ದ್ವೀಪಕಲ್ಪ ಯಾವುದು? ಅರೇಬಿಯನ್ ದ್ವೀಪಕಲ್ಪ. ವಿಶ್ವದ ಅತಿ ದೊಡ್ಡ ಸೌರ ಉದ್ಯಾನ ಯಾವುದು? ಬಡ್ಲಾ ಸೌರ ಉದ್ಯಾನ. ವಿಶ್ವದ ಅತಿ ಎತ್ತರದ ಪ್ರತಿಮೆ ಯಾವುದು? ಏಕತಾ ಪ್ರತಿಮೆ. ನಮ್ಮ ಸೌರಮಂಡಲದ ಅತಿ ಚಿಕ್ಕ ಗ್ರಹ ಯಾವುದು? ಬುಧ. ನಮ್ಮ ಸೌರಮಂಡಲದ ಅತಿ ದೊಡ್ಡ ಗ್ರಹ ಯಾವುದು? ಗುರು. ವಿಶ್ವದ ಅತಿ ಗಹನ ಸರೋವರ ಯಾವುದು? ಬೈಕಲ್ ಸರೋವರ. ಬೈಕಲ್ ಸರೋವರ ಯಾವ ದೇಶದಲ್ಲಿದೆ? ರಷ್ಯಾ. ಅತಿ ಎತ್ತರದ ಪರ್ವತ ಶ್ರೇಣಿ ಯಾವುದು? ಹಿಮಾಲಯ. ವಿಶ್ವದ ಅತಿ ಉದ್ದದ ಪರ್ವತ ಶ್ರೇಣಿ ಯಾವುದು? ಆಂಡೀಸ್. ವಿಶ್ವದ ಅತಿ ಎತ್ತರದ ಪ್ರಾಣಿ ಯಾವುದು? ಜಿರಾಫೆ. ಅತಿ ಹೆಚ್ಚು ಕರಗುವ ಮತ್ತು ಕುದಿಯುವ ಬಿಂದು ಹೊಂದಿರುವ ಲೋಹ ಯಾವುದು? ಟಂಗ್ಸ್ಟನ್. ವಿಶ್ವದ ಅತಿ ಎತ್ತರದ ಹಾಗೂ ಅತಿ ದೊಡ್ಡ ಪೀಠಭೂಮಿ ಯಾವುದು? ಟಿಬೆಟಿಯನ್ ಪೀಠಭೂಮಿ. ವಿಶ್ವದ ಮೊದಲ ವಿಶ್ವವಿದ್ಯಾಲಯ ಯಾವುದು? ಅಲ್ ಕರಾವಿಯನ್ ವಿಶ್ವವಿದ್ಯಾಲಯ. ಏಷ್ಯಾದ ಅತಿ ದೊಡ್ಡ ಕಣಿವೆ ಯಾವುದು? ಡಾಂಗ್ ಕಣಿವೆ.
ನನ್ನ ವಿಡಿಯೋ ನೋಡಿದ ಮೇಲೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮಗೆ ತಿಳುವಳಿಕೆ ನೀಡುವ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.